ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel Honnavar lifestyle YouTube channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಏನಂತಂದರೆ, ನಾನು ಫ್ಲಿಪ್ಕಾರ್ಟಿಂದ ಕೆಲವೊಂದು ವಸ್ತುಗಳನ್ನೆಲ್ಲ ತರಿಸ್ಕೊಂಡಿದ್ದೀನಿ. 4 ವಸ್ತುಗಳನ್ನ ತರಿಸಿದ್ದೀನಿ. ಯಾವ್ಯಾವ ವಸ್ತುಗಳು, ಅದು ಹೇಗೆ ಹೇಗೆ ಯೂಸ್ ಆಗ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆಯೇ ಒಂದು ವಸ್ತು ಬಂದು ಪ್ರತಿಯೊಬ್ಬರ ಮನೆಯಲ್ಲೂ ಬಳಸುವಂಥದ್ದು, ಪ್ರತಿಯೊಂದು ಹೆಣ್ಣುಮಕ್ಕಳಿಗೂ ಕೂಡ ಅದು ಉಪಯೋಗ ಆಗುವಂಥ ವಸ್ತು, ಅದು ಕೊನೆಯಲ್ಲಿ ಇರುತ್ತೆ. ಹಾಗೆ ಇವುಗಳನ್ನೆಲ್ಲ ಈಗ ಅನ್ಬಾಕ್ಸಿಂಗ್ ಮಾಡಿ ಯಾವ್ಯಾವ ವಸ್ತುಗಳನ್ನ ತರಿಸಿದ್ದೀನಿ ಅಂತ ನೋಡಿ ನೀವು. ಮೊದಲಿಗೆ 2 ಪ್ಯಾಂಟನ್ನು ಆರ್ಡರ್ ಮಾಡಿದ್ದೀನಿ. ಹಾಗೆ ಒಂದು ಸ್ಟ್ರೇಟ್ ಪ್ಯಾಂಟ್ ಮತ್ತೊಂದು palazzo, golden colour straight pant ಮತ್ತು off white colour palazzo pant. ತುಂಬ ಚೆನ್ನಾಗಿದೆ. ಕಡಿಮೆ ರೇಟಲ್ಲಿ ಒಳ್ಳೆ ಕ್ವಾಲಿಟಿಯಲ್ಲಿ ಪ್ರಾಡಕ್ಟ್ಸ್ ಬಂದಿದೆ. ನಿಮಗೇನಾದರೂ ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ ಲಿಂಕ್ಗಳನ್ನ ಕೊಟ್ಟಿರ್ತೀನಿ, ಬೇಕು ಅಂದವರು ಪರ್ಚೇಸ್ ಮಾಡ್ಬೋದು. ಹಾಗೆಯೇ ನನಗೆ ಸ್ವಲ್ಪ ಕ್ರಾಫ್ಟ್ಗಳನ್ನೆಲ್ಲ ಇಂಟ್ರೆಸ್ಟ್ ನೋಡಿ, ಅದಕ್ಕೇ ಕ್ಲೇಗಳಿಂದೆಲ್ಲ ಕೆಲವೊಂದು ಕ್ರಾಫ್ಟ್ಗಳನ್ನೆಲ್ಲ ಮಾಡೋದು ಇತ್ತೀಚೆಗೆ ತುಂಬಾ ಟ್ರೆಂಡ್ ಆಗಿಬಿಟ್ಟಿದೆ. ಮತ್ತು ಈಗ ಮಳೆಗಾಲ ನೋಡಿ, ಅಷ್ಟೇನು ಕೆಲಸಗಳು ಕೂಡ ಇರೋದಿಲ್ಲ ಆಗ್ತದೆ. ಫ್ರೀ ಇದ್ದ ಟೈಮಲ್ಲೆಲ್ಲ ನನ್ನ ಸಮಯವನ್ನು ನಾನು ಕ್ರಾಫ್ಟ್ಗಳಿಗೆ ಸ್ಪೆಂಡ್ ಮಾಡ್ತೀನಿ. ಹಾಗಾಗಿ ಕ್ಲೇಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು ಕ್ಲೇ. ಇನ್ನು 2 ರೀತಿಯಾದಂಥ ಕ್ಲೇಗಳು ಬರ್ತದೆ ನೋಡಿ. ಇದು ಕಲರ್ ಆಗಿರುವಂಥ, ನಾವು ಮತ್ತೆ ಇದಕ್ಕೆ ಯಾವುದೇ ರೀತಿಯಿಂದ ಕಲರ್ಗಳನ್ನ ಆ್ಯಡ್ ಮಾಡಬೇಕು ಅನ್ನುವಂಥದ್ದಿಲ್ಲ. ತುಂಬ ಚೆನ್ನಾಗಿದೆ. ಈ ರೀತಿದು 2 ಸೆಟ್ ಬಂದಿದೆ ನೋಡಿ, ಹೀಗುಂಟು. ಹಾಗೆ ನಿಮ್ಗೇನಾದರೂ ಬೇಕು ಅನ್ನೋ ಥರ ಇದ್ದರೆ ತಗೊಳ್ಬೋದು. ಮತ್ತು ಮನೆಯಲ್ಲಿ ಮಕ್ಕಳಿರುವಲ್ಲಿ ಮೊಬೈಲ್ಗಳನ್ನೆಲ್ಲ ನೋಡ್ತಾ ಟೈಮ್ ಪಾಸ್ ಮಾಡಿಸೋ ಬದಲು ಈ ಥರ ಕ್ಲೇಗಳನ್ನೆಲ್ಲ ಕೊಟ್ಟರೆ ಅವ್ರ ಹತ್ರ ಇದರಲ್ಲಿ ಯಾವುದೇ ರೀತಿ ಆಟದ ಸಾಮಾನು ಮಾಡಿ ಅಥವಾ ಏನೋ ಒಂದು ಕಿಚನ್ ಸೆಟ್ಗಳನ್ನೆಲ್ಲ ಮಾಡಿ ಅನ್ನೋ ಥರ ಎಲ್ಲ ಆಟದ ರೀತಿಯಲ್ಲೂ ಕೂಡ ಕೊಟ್ಟರೆ ಅವರು ಚೆನ್ನಾಗಿ ಆಟ ಆಡ್ತಾರೆ ಇದರಲ್ಲಿ ಅನ್ನೋದು ನನ್ನ ಅದೊಂದು ಚಿಕ್ಕ ಅಭಿಪ್ರಾಯ. ಹಾಗೆಯೇ ಇದರಲ್ಲಿ ಇನ್ನೊಂದು ವಸ್ತು ಉಂಟು ಫ್ರೆಂಡ್ಸ್, ಇದು ನೋಡಿ ನನ್ನ ಕೈಯಲ್ಲುಂಟು. ಇದೇನೇ ಇರ್ಬೋದು ಅಂತ ನಿಮಗೆ ಗೊತ್ತಾಗ್ತಾ ಉಂಟಾ ಅಂತ ನೋಡಿ. ಇದು ಪ್ರತಿಯೊಬ್ಬರ ಮನೆಗೂ ಕೂಡ ತುಂಬ ಉಪಯೋಗ ಆಗುವಂಥದ್ದು. ಎಷ್ಟು ಜನಕ್ಕೆ ಗೊತ್ತಿದೆ ಅನ್ನೋದು ಗೊತ್ತಿಲ್ಲ, ಆದರೆ ನನ್ನ ವ್ಯೂವರ್ಸಲ್ಲಿ ತಿಳಿಸ್ತಾ ಇದ್ದೀನಿ ನನ್ನ ವ್ಯೂವರ್ಸ್ಗಳಿಗೆ. ಈ ವಸ್ತುವನ್ನು ಉಪಯೋಗಿಸ್ತಿದ್ದವರು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂತಂದರೆ ಇದು ತುಂಬ ಜನರಿಗೆ ಹೆಲ್ಪ್ ಆಗುವಂಥದ್ದು, ಸಹಾಯ ಆಗುತ್ತೆ ನಿಮ್ಮ ಕೆಲವೊಂದು ಅಭಿಪ್ರಾಯಗಳನ್ನೆಲ್ಲ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ತಾ ಹೋಗೋದ್ರಿಂದ. ನೋಡಿ ಫ್ರೆಂಡ್ಸ್, ಇದು ಬಂದು ಏನು ವಸ್ತು ಅಂತಂದರೆ ಒಂದಿಷ್ಟೇ ಒಂದು ಪೆನ್ನ ಶೇಪಲ್ಲಿ ಉಂಟು ನೋಡಿ ಇದು. ಆದರೆ ಇದರಿಂದ ಆಗುವಂಥ ಉಪಯೋಗ ಉಂಟಲ್ಲ, ತುಂಬಾ ದೊಡ್ಡದು. ಮೂರ್ತಿ ಚಿಕ್ಕದಾದರೂ ಇದರ ಕೀರ್ತಿ ಮಾತ್ರ ತುಂಬ ದೊಡ್ಡದು. ಇದಕ್ಕೆ ಇದು ಒಂದು ಪೆನ್ ಶೇಪಲ್ಲಿ ಉಂಟಾಯ್ತಾ. ಇದು ಬಂದು ಗ್ಯಾಸ್ ಇಲೆಕ್ಟ್ರಿಕ್ ಏನು ಹೇಳಿ ಎಲೆಕ್ಟ್ರಿಕ್ ಗ್ಯಾಸ್ ಸ್ಟೋವ್ ಲೈಟರ್ ಆಯಿತಾ. ತುಂಬ ಚೆನ್ನಾಗಿರುವಂಥದ್ದು ಪ್ರಾಡಕ್ಟ್ ಇದು ಬಂದು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. ಇದನ್ನು ನಾವು ಗ್ಯಾಸ್ ಸ್ಟೋವನ್ನು ಆನ್ ಮಾಡಲಿಕ್ಕೂ ಕೂಡ ಬಳಸ್ಬೋದು. ಹಾಗೆಯೇ ದೇವ್ರ ಮನೆಯಲ್ಲಿ ಊದುಕಡ್ಡಿ, ಆಮೇಲೆ ಕರ್ಪೂರ ಈ ಥರದನ್ನು ಹಚ್ಚಲಿಕ್ಕೂ ಕೂಡ ಬಳಸ್ಬೋದು. ಹಾಗೆಯೇ ಒಲೆಯಲ್ಲಿ ಬೆಂಕಿ ಹಿಡಿಸುವಾಗ ಇದು ಮಡ್ಲು ಹೆಡೆಲ್ಲ ಇರ್ತದಲ್ಲ, ಆಮೇಲೆ ಪ್ಲಾಸ್ಟಿಕ್ ಇರ್ತದಲ್ಲ, ಅದಕ್ಕೆಲ್ಲನೂ ಕೂಡ ಹಿಡಿಸ್ಬೋದು. ಎಲ್ಲ ಬೆಂಕಿಯನ್ನು ನಾವು ಏನು ಉರಿಸ್ತೇವಲ್ಲ, ಅದಕ್ಕೆ ಇದು ಸಹಾಯ ಆಗುತ್ತೆ. ತುಂಬಾ ಚೆನ್ನಾಗಿರುವಂಥದ್ದು, ಲೈಟ್ ವೇಟ್ ಇದೆ. ಇದರ ಪ್ರಾಡಕ್ಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಬೇಕು ಅಂದವರು ತಗೊಳ್ಬೋದು. ತುಂಬ ಚೆನ್ನಾಗಿರುವಂಥದ್ದು, ಪ್ರತಿಯೊಬ್ಬ ಮನೆಯಲ್ಲೂ ಕೂಡ ಬಳಸುವಂಥ ವಸ್ತು ಇದು. ಆದರೆ ಮೊದಲೆಲ್ಲ ನಾವು ಈ ಥರದ್ದೊಂದು ಟಕ್ ಟಿಕ್ ಇರ್ತದಲ್ಲ, ನಾನು ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ, ಮೊದಲೆಲ್ಲ ಆ ಥರದನ್ನು ಬಳಸ್ತಾಯಿದ್ರು. ಈಗ ಈ ಪ್ರಾಡಕ್ಟ್ ಅಂತೂ ತುಂಬಾ ಯೂಸ್ ಆಗ್ತದೆ. ಸೊ ಪ್ರತಿಯೊಬ್ಬರೂ ಕೂಡ ಮಸ್ಟ್ ಬೈ. ತುಂಬ ಚೆನ್ನಾಗಿದೆ ಇದು. ಇದು ಯಾವ ರೀತಿಯೂ ಕೂಡ ಇದು ನೋಡಿ, ಈ ರೀತಿ ಎಲ್ಲ ಬಗ್ಗುತ್ತೆ, ತುಂಬ ಚೆನ್ನಾಗಿದೆ ನೋಡಿ. ಜಸ್ಟ್ ಏನಿಲ್ಲ, ಇಲ್ಲಿ ಪವರ್ ಬಟನ್ ಆನ್ ಮಾಡಿಕೊಂಡು ಇಲ್ಲಿ ಒಂದು ಈ ಥರ ಇರುತ್ತೆ, ಸೌಂಡ್ ಕೇಳಿಸ್ಬೋದು ನಿಮಗೆ, ಈ ಥರ ಆಗುತ್ತೆ. ಹಾಗೆ ತುಂಬ ಚೆನ್ನಾಗಿದೆ ಇದು ಪ್ರಾಡಕ್ಟ್ ಬಂದು. ಇದಕ್ಕೆ ಒಂದು ಚಾರ್ಜಿಂಗ್ ಕೇಬಲ್ ಕೂಡ ಕೊಟ್ಟಿರ್ತಾರೆ. ನಾವು ಬೇಕು ಅಂದಾವಾಗ ಚಾರ್ಜ್ ಖಾಲಿ ಇತ್ತು ಅಂದರೆ ಒಂದು 5 ನಿಮಿಷದ ಒಳಗಡೆನೆ ಇದನ್ನು ಚಾರ್ಜ್ ಮಾಡ್ಕೊಂಡ್ಬಿಟ್ರೆ ಎಷ್ಟು ದಿನವರೆಗೆ ಪ್ರಾಡಕ್ಟ್ ಇರುತ್ತೆ ನೋಡಿ, ಅಲ್ಲಿವರೆಗೂ ಕೂಡ ಆರಾಮ್ ಯೂಸ್ ಮಾಡ್ಬೋದು.
ಇವತ್ತು ಫ್ರೆಂಡ್ಸ್ ನಾನು ಅಡುಗೆ ಎಂತ ಮಾಡ್ತೇನೆ ಅಂತಂದರೆ ಪಪ್ಪಾಯಿ ಕಾಯಿಯ ಸಾಂಬಾರು ಮಾಡ್ತಾಯಿದ್ದೀನಿ. ಪಪ್ಪಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ಕಾಯಿಗಳಿಂದ ಸಾರು ಮಾಡ್ಬೋದು, ಪಲ್ಯ ಮಾಡ್ಬೋದು, ಈ ಥರದ್ದೆಲ್ಲ ಮಾಡ್ಬೋದು. ಇವತ್ತು ನಾನು ಮಾಡ್ತಾಯಿದ್ದೀನಿ ಸಾಂಬಾರು. ತುಂಬ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ನನಗಂತೂ ಫೇವ್ರೇಟ್ ಇದರದ್ದು ಸಾರು ಪಲ್ಯ ಎಲ್ಲ. ನೋಡಿ ಫ್ರೆಂಡ್ಸ್, ಪಪ್ಪಾಯಿ ಕಾಯಿನೆಲ್ಲ ಕಟ್ ಮಾಡಾಯಿತು. ಇಲ್ಲಿ ತೊಗರಿ ಬೇಳೆ ಮತ್ತು ಟೊಮೆಟೊ ಬೇಯಿಸಿದ್ದೀನಿ. ನೋಡಿ, ಅರ್ಧ ಬೆಂದಿದೆ. ಇವಾಗ ನಾನು ಈ ಪಪ್ಪಾಯಿ ಕಾಯಿಯನ್ನು ಹಾಕ್ತೇನೆ. ನೋಡಿ, ತುಂಬ ಟೇಸ್ಟಾಗಿರ್ತದೆ ಸಾಂಬಾರು. ನನಗಂತೂ ಸಖತ್ ಇಷ್ಟ. ಅರ್ಧ ಕಾಯಿ ಹಾಕಿದ್ದೀನಿ ಇವತ್ತಿನ ಸಾರಿಗೆ, ನಾಳೆ ಅರ್ಧ ಕಾಯಿಯ ಸುಕ್ಕ ಮಾಡುವ ಅಂತ. ನಿಮಗೇನಾದರೂ ಪಪ್ಪಾಯಿ ಕಾಯಿಯ ಸುಕ್ಕದ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನೋಡಿ, ಬೇಳೆ ಜೊತೆಗೆ ಇದು ಪಪ್ಪಾಯಿ ಬೆಂದಿದೆ. ಈಗ ಮಸಾಲೆ ಹಾಕೋದು. ತೆಂಗಿನಕಾಯಿಯ ಮಸಾಲೆ ಮಾಡಿದೆ ನೋಡಿ. ನಮಗೆ ತೆಂಗಿನಕಾಯಿ ಮಸಾಲೆ ಇರಲೇಬೇಕಾಗ್ತದೆ ನಮ್ಮ ಕರಾವಳಿ ಕಡೆಯವರಿಗೆ. ಈಗ ಚೆನ್ನಾಗಿ ಕುದಿಸ್ಬೇಕು, ಸ್ವಲ್ಪ ಸಿಹಿ ಹಾಕಬೇಕು, ಆಮೇಲೆ ಕುದಿಸೋದು ಚೆನ್ನಾಗಿ. ಫ್ರೆಂಡ್ಸ್, ನಾನು ಜುಲೈ 19ಕ್ಕೆ ನಮ್ಮ ಹಳದಿಪುರದ ನಯನಕ್ಕನ ಮನೆಗೆ ಹೋಗಿದ್ದೆ. ಅಲ್ಲಿ ನಯನಕ್ಕನ ಮಗಳು ಚೆರಿದು 3ನೇ ವರ್ಷದ Birthday ಇತ್ತು, ಹಾಗಾಗಿ ಹೋಗಿದ್ದೆ. ಈ ವರ್ಷದ್ದು ಅಂದರೆ ಚೆರಿದು 3ನೇ ವರ್ಷದ ಬರ್ತ್ಡೇಗೆ ಎಂಥ ಸ್ಪೆಷಲ್ ಅಂತಂದರೆ, ನಮ್ಮ ನಯನಕ್ಕನೇ ಹೋಮ್ ಮೇಡ್ ಕೇಕನ್ನು ತಯಾರು ಮಾಡಿದ್ಲು. ನೋಡಿ, ಅವಳು ಹೇಗೆ ಕೇಕನ್ನು ತಯಾರು ಮಾಡಿದಾಳೆ ಅಂತ ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಇದೊಂದು ಹೆಣ್ಮಕ್ಕಳಿಗೆ ತುಂಬಾ ಉಪಯೋಗ ಆಗುವಂಥ ವಿಷಯ. ನೋಡಿ, ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲಿ ಉದ್ಯೋಗ ಇಲ್ಲದೇನೆ ಏನು ಮಾಡೋದು, ಹಾಗೆಯೇ ಮನೆಯಲ್ಲಿ ಎಷ್ಟೋ ವಿಷಯಗಳಿಗೆ ಹಣಕಾಸಿಗಾಗಿರ್ಬೋದು, ಹೀಗೆ ತುಂಬ ಸಮಸ್ಯೆಗಳೆಲ್ಲ ಇರ್ತವೆ. ಅದನ್ನೆಲ್ಲ ನಾವು ಹೇಗೆ ಫೇಸ್ ಮಾಡೋದು ಅಂತೆಲ್ಲ ಯೋಚನೆ ಮಾಡ್ತಾ ಇರುವಾಗೆಲ್ಲ ನಮಗೆ ಈ ಥರದ ಒಂದು ಬಿಸ್ನೆಸ್ಗಳೆಲ್ಲ ಹೋಗಿರ್ಬೋದು, ನಮಗೆ ತುಂಬಾ ಉಪಯೋಗ ಆಗುವಂಥದ್ದು. ನಾವು ಮನೆಯಲ್ಲೇ ಕೇಕನ್ನು ಮಾಡಿ ಈ ಥರದೊಂದು ಜೀವನವನ್ನು ಕೂಡ ಮಾಡ್ಬೋದು. ಆದರೆ ನಮ್ಮ ನಯನಕ್ಕ ಇದನ್ನೇ ಬಿಸ್ನೆಸ್ಸಾಗಿ ಏನು ಮಾಡ್ತಾ ಇಲ್ಲ. ಅಂದರೆ ಮನೆಯಲ್ಲಿ ಮಕ್ಕಳಿದ್ದಾರೆ, ಅವರ Birthday ಸೆಲೆಬ್ರೇಷನ್ಗೆಲ್ಲ ಹೋಮ್ ಮೇಡಲ್ಲಿ ಕೇಕನ್ನು ತಯಾರು ಮಾಡ್ತಾ ಇದ್ದಾಳೆ ಈ ಸದ್ಯದಲ್ಲಿ. ಹಾಗಾಗಿ ಈ ವರ್ಷದ ಅಂದರೆ 3ನೇ ವರ್ಷದ ಬರ್ತ್ಡೇಗೆ ಇದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಮಂತಿಂದನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ ಅವಳು ಮನೆಯಲ್ಲಿ ಕೇಕನ್ನೆಲ್ಲ ಮಾಡುವಂಥದ್ದನ್ನು. ಹಾಗೇನು ಅದಕ್ಕೆ ಬೇಕಾಗುವಂಥ ಮಟೀರಿಯಲ್ಸ್ಗಳನ್ನೆಲ್ಲ ಆನ್ಲೈನಲ್ಲಾಗಿರ್ಬೋದು, ಆ ಥರದ ಅಂಗಡಿಗಳಲ್ಲೆಲ್ಲ ತರಿಸ್ಕೊಂಡು ಈ ಥರ ಕೇಕನ್ನು ಮಾಡ್ತಾಯಿದ್ರು. ತುಂಬ ಚೆನ್ನಾಗಾಗಿದೆ ಟೇಸ್ಟ್ ಮಾತ್ರ ಕೇಕಿದ್ದು. ನಾವು ಬೇಕ್ರಿಗಳಲ್ಲಿ ಹೇಗೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ತೀವಿ ನೋಡಿ ಪೇಸ್ಟ್ರಿ ಕೇಕ್, ಅದೇ ರೀತಿಯೇ ಬಂದಿರುವಂಥದ್ದು. ಸ್ವಲ್ಪ ಪ್ರಾಕ್ಟೀಸ್ ಆಗಬೇಕು, ಇನ್ನೂ ಚೆನ್ನಾಗಿ ಮಾಡ್ತಾಳೆ ಅನ್ನೋ ಕಾನ್ಫಿಡೆನ್ಸ್ ಉಂಟು. ಹಾಗೆಯೇ ನೋಡಿ ಈ ಥರ ಎಲ್ಲ ರೆಡಿ ಮಾಡಿದ್ದಾಳೆ ಅವಳು. ತುಂಬ ಚೆನ್ನಾಗಾಗಿದೆ ಕೇಕ್. ಹಾಗೆ ನಮ್ಮ ಚರಿಯ ಬರ್ತ್ಡೇಗೆ ನೀವು ಕೂಡ ವಿಶ್ ಮಾಡಿ ಆಯಿತಾ. ಚರಿ ಬರ್ತ್ಡೇಯ ಊಟಕ್ಕೆ ಚಿಕನ್ ಬಿರಿಯಾನಿ, ಬಾಯ್ಲ್ಡ್ ಎಗ್ ಮತ್ತು ಚಿಕನ್ ಸಾಂಬಾರು ಮಾಡಿದ್ದು. ಯಾರು ಅಡುಗೆಯವ್ರನ್ನೆಲ್ಲ ಹೊರಗಡೆಯಿಂದ ಕರೆಸಲಿಲ್ಲ, ಮನೆಯವರನ್ನೇ, ನಮ್ಮ ನಯನಕ್ಕನವರ ಅತ್ತೆನೇ ಮಾಡಿರೋದು ಇದು. ನಾನು ಸ್ವಲ್ಪ ಈ ಥರ ತಿರುಗಿಸುವಂಥ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗೆ ಕೆಲವೊಂದು ವಿಡಿಯೋಸ್ಗಳನ್ನೆಲ್ಲ ನಾನು ಮಾಡ್ಕೊಂಡಿದ್ದೀನಿ ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತ. ಇಲ್ಲಿ ಚಿಕನ್ ಬಿರಿಯಾನಿ ರೆಡಿ ಆಗ್ತಾ ಇದೆ ನೋಡಿ. ಬಿರಿಯಾನಿ ಅಂತೂ ಸೂಪರಾಗಿತ್ತು, ಉದುರುದ್ರಾಗಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ನಮ್ಮ ನಯನಕ್ಕನವರ ಅತ್ತೆ ಕೂಡ ಅಡುಗೆ ಮಾಡೋದ್ರೆಲ್ಲ ತುಂಬ ಫೇಮಸ್. ಮತ್ತು ಎಷ್ಟೇ ಜನ ಬಂದ್ರೂ ಕೂಡ ಅವರಿಗೊಂದು ಅಡುಗೆ ಮಾಡಿ ಬಡಿಸುವಂಥ ಕೆಪಾಸಿಟಿ ಉಂಟು. ಹಾಗೆ ಹೆಣ್ಮಕ್ಳಿಗೆ ಮನೆಯಲ್ಲಿ ಅದು ಒಂದು ಇರಬೇಕಲ್ವ, ಎಷ್ಟೇ ಜನ ಬಂದ್ರೂ ಕೂಡ ಹೆದರ್ದೇನೆ ನಾವು ಧೈರ್ಯದಿಂದ ಅಡುಗೆಯನ್ನು ಮಾಡುವಂಥ ಒಂದು ಮನಸ್ಥಿತಿ ನಮ್ಮಲ್ಲಿ ಇರಬೇಕು. ಈಗಂತೂ ಬಿಡಿ ಎಲ್ಲರೂ ಕೂಡ ಹೊರಗಡೆಯಿಂದ ಆರ್ಡ್ರ್ ಮಾಡಿಸ್ತಾರೆ. ಒಂದು 5 ಜನ 10 ಜನ ಬಂದ್ರೂ ಕೂಡ ಹೋಟೆಲಿಂದ ಆಗಲಿ ಮತ್ತು ಕ್ಯಾಂಟೀನಿಂದ ಈ ಥರ ಎಲ್ಲ ಆರ್ಡ್ರ್ ಮಾಡಿಸ್ಕೊಂಡು ತರಿಸ್ತಾರೆ. ಅದ್ರಗಿಂತನೂ ಕೂಡ ನಾವೇ ಮನೆಯಲ್ಲಿ ಈ ಥರ ಒಂದು ಫಂಕ್ಷನ್ಗಂತಾಗಲಿ ನೆಂಟರು ಬಂದಾಗೆಲ್ಲ ನಮ್ಮ ಕೈಯಾರೆ ಅಡುಗೆ ಮಾಡುವಂಥದ್ದು ಖುಷಿ ಉಂಟಲ್ಲ, ತುಂಬಾ ಅದು ಒಂಥರ ಹೆಮ್ಮೆ ಪಡುವಂಥ ವಿಚಾರ ಅಂತಲೇ ಹೇಳ್ಬೋದು ಈ ಇತ್ತೀಚಿನ ದಿನಗಳಲ್ಲಿ. ಅಂದರೆ ಈಗೆಲ್ಲ ಹೊರಗಡೆಯಿಂದ ಅವಲಂಬಿತವಾಗಿರೋದ್ರಿಂದ ನಾವು ಮನೇಲೇ ಮಾಡೋದಂತಂದರೆ ಇತ್ತೀಚಿನ ದಿನಗಳಲ್ಲಿ ಅದು ಹೆಮ್ಮೆ ಪಡುವಂಥ ವಿಷಯ ಅಂತಲೇ ಹೇಳ್ಬೋದು.
ನಯನಕ್ಕನ ಮನೆ ತೋಟದಲ್ಲಿ ಇದೊಂದು ವಿಶೇಷ ತಳಿಯ ಲಿಂಬುವಿನ ಗಿಡ ಉಂಟು ನೋಡಿ. ಇದು ಹೇಗಿರುತ್ತೆ ಅಂತಂದರೆ, ಎಷ್ಟೇ ಲಿಂಬು ಹಣ್ಣಾಗಿದ್ರೂ ಕೂಡ ಇದರ ಹೊರಗಡೆಯಿಂದ ಬಣ್ಣ ಹಸಿರಾಗಿರುತ್ತೆ ಮತ್ತು ರಸ ಜಾಸ್ತಿ ಇರುತ್ತೆ. ಒಳಗಡೆ ಬಣ್ಣ ಆರೆಂಜ್ ಮತ್ತು ಸ್ವಲ್ಪ ಯೆಲ್ಲೋಯಿಶ್ ಕಲರಲ್ಲಿ ಇರ್ತದೆ ಅಷ್ಟೇ. ಹೊರಗಡೆಯಿಂದ ಹಣ್ಣಾಗಿದ್ರೂ ಕೂಡ ಇದು ಹಸಿರಾಗೇನೆ ಕಾಣಿಸ್ತಾ ಇರುತ್ತೆ. ಅದು ಈ ವರ್ಷದಿಂದ ಹೊಸದಾಗಿ ಫಲ ಬಂದಿದೆ ಮತ್ತು ಸುಮಾರಷ್ಟು ಕಾಯೆಲ್ಲ ಬಿಟ್ಟಿದೆ. ಚೆನ್ನಾಗಿದೆ ಅಂತ ನಿಮಗೂ ಕೂಡ ಶೇರ್ ಮಾಡಿದ್ದೀನಿ. ನಿಮಗೆ ನರ್ಸರಿಯಲ್ಲಿ ಸಿಕ್ಕಿದ್ರೆ ಈ ಲಿಂಬುವಿನ ತಳಿಯನ್ನು ಮನೆಯಲ್ಲೇ ಬೆಳೆಸಿ.